ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಈ ವ್ಲಾಗ್ನ ಶುರು ಮಾಡೋಣಂತ. ಇವತ್ತಿನ ವ್ಲಾಗ್ ನೋಡ್ರಿ, ಇದು ಎರಡು ದಿವಸದ ವ್ಲಾಗ್ ಆಗಿರ್ತೈತಿ. ಗುರುವಾರ ಮತ್ತು ಶುಕ್ರವಾರದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಗುರುವಾರ ಬೆಳಗ್ಗೆ ನೋಡ್ರಿ, ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದಿದ್ನಿ ಹಿಂದಿನ ದಿವಸನ ರಾತ್ರಿ. ಅದನ್ನೆಲ್ಲ ಇವಾಗ ನಾನು ಸಪ್ರೇಟ್ ಮಾಡಿ ಇಟ್ಕೊಳಕತ್ತೀನಿ. ರಾತ್ರಿ ನಾನು ಮಾಡ್ಬೇಕಂತ ಅಂದ್ಕೊಂಡು ಆದ್ರೆ ಆಗಲಿಲ್ಲ, ಹಾಗಾಗಿ ಹಂಗೆ ಇಟ್ಟು ಮಲ್ಕೊಂಡಿದ್ನಿ. ಇವಾಗ ನೋಡ್ರಿ ಎಲ್ಲ ತರಕಾರಿನ ಸಪ್ರೇಟ್ ಮಾಡ್ಕೊಂಡು ಇವಾಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಬೇಕು. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ. ಮತ್ತು ವೀಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಬರೀ ಈಗ ಸ್ಟಾರ್ಟ್ ಮಾಡೋಣಂತ ವ್ಲಾಗ್ನ. ನಾನು ತಂದಿರೋ ತರಕಾರಿ ಎಲ್ಲ ನೋಡಿರಿ ಈ ರೀತಿ ಬಿಡಿಸಿ ಜಿಪ್ಲಾಕ್ ಕವರ್ಸಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಇವಾಗ ನಾವು ಬಾಕ್ಸ್ ಇಟ್ಟಿವಿ ಅಂತಂದ್ರೆ ಫ್ರಿಜ್ ಒಳಗೆ ಸ್ವಲ್ಪ ಜಾಸ್ತಿ ಸ್ಪೇಸ್ ಹಿಡ್ದಂಗೆ ಆಗ್ತೈತಿ. ಈ ರೀತಿ ನಾವು ಜಿಪ್ಲಾಕ್ ಕವರಲ್ಲಿ ಇಟ್ಕೊಂಡಿವಿ ಅಂದ್ರೆ ಭಾಳಷ್ಟು ತರಕಾರಿನ ನಾವು ಸ್ಟೋರ್ ಮಾಡ್ಬೋದು ಫ್ರಿಜ್ ಒಳಗೆ. ಹಾಗಾಗಿ ಈ ಜಿಪ್ಲಾಕ್ ಕವರ್ನ ನಾನು ಮೀಶೋದಿಂದ ತರಿಸಿದ್ದೇನೆ. ನೀವು ಅಲ್ಲಿ ಹೋಗಿ ತೊಗೋಬೋದು. ಮೀಶೋದಲ್ಲಿ ಏನು ಜಿಪ್ಲಾಕ್ ಕವರ್ಸ್ ಅಂತ ಸರ್ಚ್ ಮಾಡ್ರೆ ಸಿಕ್ಕಾಪಟ್ಟೆ ಸಿಗ್ತಾವು. ಇದೇ ಥರನ ನಿಮಗೆ ಬೇಕಂತಂದ್ರೆ ನನಗೆ ಕಮೆಂಟ್ ಮಾಡಿರಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಕರ್ಬೇವಿನ ಸೊಪ್ಪು ಅಷ್ಟೇ ಎಲ್ಲನೂ ಈ ರೀತಿ ನೀಟಾಗಿ ನಾನು ಬಿಡಿಸಿಟ್ಕೊಂಡಿರ್ತೀನಿ. ಕಡ್ಡಿ ಕಡ್ಡಿನೇ ಇಡಬೇಕಂತ ಹೇಳ್ತಾರೆ, ಆದ್ರೆ ಕಡ್ಡಿ ಇಟ್ಟರೆ ಅದು ಉದುರು ಬಿಡ್ತೈತಿ ಫ್ರಿಜ್ ಒಳಗೆ ಇಟ್ಟಾಗ. ಹಾಗಾಗಿ ನಾನು ಎಲ್ಲ ನೋಡ್ರಿ ಈ ರೀತಿ ಎಲ್ಲ ನೀಟಾಗಿ ಬಿಡಿಸೇನೆ ಇಟ್ಕೊಂಡಿರ್ತೀನಿ. ನಾವು ಎಷ್ಟು ತರಕಾರಿ ಬೇಕಾದರೂ ನಾವು ಸ್ಟೋರ್ ಮಾಡ್ಕೋಬೋದು. ಈ ರೀತಿ ನಾವು ಜಿಪ್ಲಾಕ್ ಕವರಲ್ಲಿ ಹಾಕಿಟ್ಟಿವಿ ಅಂದ್ರೆ, ಡಬ್ಬಿ ಅಂದ್ರೆ ಒಂದು ನಾಲ್ಕು ಡಬ್ಬಿ ಇಟ್ಟು ಅಂದ್ರೆ ಫ್ರಿಜ್ಜನ್ನ ಫುಲ್ ಆಗಿಬಿಡ್ತೈತಿ. ಹಾಗಾಗಿ ಕವರಲ್ಲಿ ಹಾಕಿ ನಾನು ಎಲ್ಲ ತರಕಾರಿನೆಲ್ಲ ಎತ್ತಿಟ್ನಿ. ಎತ್ತಿಟ್ಟು ಇವಾಗ ಬದ್ನಿಕಾಯಿ ಪಲ್ಯ ಮಾಡಿರತ್ತಂತೇಳಿ ಎಲ್ಲನೂ ರೆಡಿ ಮಾಡ್ಕೊಂಡೇನಿ ನೋಡ್ರಿ. ಬದ್ನಿಕಾಯಿ ಪಲ್ಯ ಅಂತೂ ಎಲ್ಲರಿಗೂ ಮಾಡೋದು ಗೊತ್ತಾ, ಹಾಗಾಗಿ ನಾನು ಡೀಟೇಲಾಗಿ ರೆಸಿಪಿ ಎಲ್ಲ ಏನು ತೋರ್ಸತ್ತಿಲ್ಲ. ಮತ್ತು ಪ್ರೀವಿಯಸ್ ವೀಡಿಯೋಸ್ ಒಳಗೆ ಎಷ್ಟೊಂದು ಸರಿ ನಾನು ರೆಸಿಪಿನ ಶೇರ್ ಮಾಡ್ಕೊಂಡೀನಿ. ಹಾಗಾಗಿ ಈ ವಿಡಿಯೋದಲ್ಲೇನು ನಾನು ರೆಸಿಪಿನ ಶೇರ್ ಮಾಡತ್ತಿಲ್ಲ. ಇವತ್ತು ಊಟಕ್ಕೆ ನಾನು ಅಂದ್ರೆ ಊಟ ನಾಷ್ಟ ಎರಡೂ ಒಟ್ಟಿಗೆನೇ ಮಾಡತ್ತೀನಿ. ಇವತ್ತು ನಾಷ್ಟ ಡೈಲಿ ನಾಷ್ಟ ಮಾಡೇ ಮಾಡ್ತೀನಿ. ಇವತ್ತು ನಾಷ್ಟ ಏನು ಬೇಡ, ಊಟಕ್ಕೆ ಮಧ್ಯಾಹ್ನಕ್ಕೆ ಬೆಳಿಗ್ಗೆ ಸೇರಿ ರೊಟ್ಟಿನ ಮಾಡಿರತ್ತಂತೇಳಿ ಬದ್ನಿಕಾಯಿ ಪಲ್ಯ ಮತ್ತು ಬಿಸಿ ರೊಟ್ಟಿ ಅನ್ನ ಸಾರ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಹಾಗಾಗಿ ಇವಾಗ ಬದ್ನಿಕಾಯಿ ಪಲ್ಯನ ಮಾಡೀನಿ ನೋಡ್ರಿ. ಸಾನ್ವಿಗೆ ಸ್ವಲ್ಪ ಸಜ್ಜಕ ಮಾಡತ್ತೇನೆ, ಯಾಕಂದ್ರೆ ಆಕಿ ರೊಟ್ಟಿ ಅಷ್ಟೊಂದು ತಿನ್ನಂಗಿಲ್ಲ, ಮತ್ತು ತಿಂದ್ರೂ ಭಾಳ ಲೇಟ್ ತಿಂತಾಳೆ. ಆಕಿ ಸ್ಕೂಲಿಗೆ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಆಕಿಗೆ ನಾನು ಸಜ್ಜಕ ಮಾಡಕ್ಕೆ ಇಟ್ಟಿದ್ನಿ ಸ್ವಲ್ಪ. ಆಕಿ ಸಜ್ಜಕ ಎಲ್ಲ ಮಾಡಿರ ಆಕಿಗೆ ಭಾಳ ಸೇರ್ತತಿ, ಇಷ್ಟಪಟ್ಕೊಂಡು ಕುಡಿತಾಳೆ ಆಕಿ. ಹಾಗಾಗಿ ಆಕಿಗೆ ಸ್ವಲ್ಪ ಸಜ್ಜಕ ಮಾಡೀನಿ. ಹಿಂದಿನ ದಿವಸ ಹೋಮ್ವರ್ಕ್ ಮಾಡಂತಂದ್ರೆ ಆಕಿ ಹೋಮ್ವರ್ಕ ಮಾಡಿರಲಿಲ್ಲ. ಅದಕ್ಕೆ ಈಗ ಬೆಳಗ್ಗೆ ಎದ್ದ ತಕ್ಷಣ ಹಾಲು ಕುಡಿದು ಇವಾಗ ಹೋಮ್ವರ್ಕ್ ಬರೆಯತ್ತಾಳೆ ನೋಡ್ರಿ. ನೀಟಾಗಿ ಎಲ್ಲನೂ ಬರೀತಾಳೆ, ಆದ್ರೆ ನಾನು ಕೂತ್ಕೋಬೇಕು ಆಕಿಗೆ. ನಾನು ಕುತ್ಕೊಂಡ್ರೆ ಬೇಗ ಬೇಗ ಬರೀತಾಳು. ನಾನೇನಾದರೂ ಬಿಟ್ಟ ಆ ಕಡೆ ಈ ಕಡೆ ಎದ್ದು ಹೋದ್ನಂದ್ರೆ ಆಕಿನೂ ಬಿಟ್ಟ ಆಟ ಆಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳು. ಕುತ್ಕೋಬೇಕು. ನಮ್ಮ ಮನೆಯವ್ರು ಕುತ್ಕೊಂಡ್ರೂ ಅಷ್ಟೇ ಆಕಿ ಬೇಗ ಬೇಗ ಏನು ಬರೆಯಂಗಿಲ್ಲ, ನಾನು ಕುತ್ಕೋಬೇಕು ಆಕಿಗೆ. ಆದ್ರೆ ನೀಟಾಗಿ ಎಲ್ಲನೂ ನೋಡ್ರಿ ಬರೆಯೋದು ಕಲ್ತಾಳು. ಎಲ್ಲ ಲೆಟರ್ಸ್ ಬರೀತಾಳು, ನಂಬರ್ಸ್ ಎಲ್ಲ ಬರೀತಾಳು.
ಆಕಿ ಹೋಮ್ವರ್ಕ್ ಎಲ್ಲ ಮಾಡಿಸಿ, ಆಕಿಗೆ ಸ್ನಾನ ಮಾಡಿಸಿ, ರೆಡಿ ಮಾಡಿ ಆಕಿನ ನಾನು ಸ್ಕೂಲಿಗೆ ಬಿಟ್ಟು ಬನ್ನಿ. ಬಿಟ್ಟು ಬಂದು ಇವಾಗ ರೊಟ್ಟಿ ಮಾಡತ್ತೆ ನೋಡ್ರಿ. ಅನ್ನ ಸಾರು ಪಲ್ಯ ಎಲ್ಲನೂ ನಾನು ಮಾಡಿಟ್ಟಿದ್ನಿ, ರೊಟ್ಟಿ ಒಂದ ಮಾಡೋದಿತ್ತು. ಹಾಗಾಗಿ ಇವಾಗ ಬೇಗ ಬೇಗ ರೊಟ್ಟಿನ ಮಾಡಾಕತ್ತೀನಿ ನಾನು. ಜೋಳದ ರೊಟ್ಟಿ ಮಾಡೋದು ನಾನು ಒಂದು ಸಪ್ರೇಟ್ ವೀಡಿಯೋನ ಮಾಡಿ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಹೋಗಿ ಒಂದು ಸಾರಿ ಚೆಕ್ ಮಾಡಿರಿ. ನಮ್ಮ ಸೈಡ್ದವ್ರಿಗಂತೂ ಆಲ್ಮೋಸ್ಟ್ ನೋಡಿ ಎಲ್ರಿಗೂ ರೊಟ್ಟಿ ಮಾಡೋಕ್ಕಂತೂ ಬರತತೆ. ಈ ಕಡೆ ಬೆಂಗಳೂರು ಮೈಸೂರು ಸೈಡ ಮಂದಿಗೆ ರೊಟ್ಟಿ ಮಾಡೋಕ್ಕೆ ಬರೋದಿಲ್ಲ, ಅವರಿಗೆ ಕಲಿಬೇಕನ್ನೋ ಇಂಟ್ರೆಸ್ಟ್ ಇರ್ತತಿ, ಆದ್ರೆ ಬರೋದಿಲ್ಲ ಅಂತೇಳಿ ಕೂತಿರ್ತಾರೆ ಅವ್ರು. ಬರೋದಿಲ್ಲ ಅಂತೇಳಿ ಏನಿಲ್ಲ, ನಾವು ಒಂದು ವಾರ ಪ್ರಾಕ್ಟೀಸ್ ಮಾಡಿದ್ದೀವಿ ಅಂದ್ರೆ ರೊಟ್ಟಿ ಮಾಡೋಕ್ಕಂತೂ ಬರತತ್ತ ನೋಡ್ರಿ. ಮುಂಚೆ ನನಗೂ ಮದುವೆಯಾಗಿ ಬಂದಮೇಲೆ ರೊಟ್ಟಿ ಎಲ್ಲ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಆದ್ರೆ ನಾನು ಡೈಲಿ ರೊಟ್ಟಿ ಮಾಡ್ತಿದ್ನಿ. ಅಂದ್ರೆ ಅವು ಹಾಳು ತಿನ್ನಕ್ಕಂತೂ ಬರ್ತಿರ್ಲಿಲ್ಲ, ಹಾಳಾದರೂ ಪರವಾಗಿಲ್ಲ ಕಲಿಬೇಕಂಥೇಳಿ ನಾನು ಸ್ವಲ್ಪನೇ ಹಿಟ್ಟು ನಾದ್ಕೊಂಡು ರೊಟ್ಟಿ ಮಾಡೋಕೆ ಕಲತ್ನಿ. ಒಂದು ವಾರದೊಳಗೆ ನೋಡ್ರಿ ನಾನು ಪರ್ಫೆಕ್ಟಾಗಿ ರೊಟ್ಟಿ ಮಾಡೋದಕ್ಕೆ ಕಲ್ತ್ನಿ. ಒಂದು ವಾರದವರೆಗೂ ನಾನು ರೊಟ್ಟಿ ಮಾಡಿದ್ದು ಯಾರೂ ತಿಂದೇ ಇಲ್ಲ, ಬರೀ ರೊಟ್ಟಿ ಬಡಿಯೋದು, ಹಸುಗೆ ಹಾಕೋದು ಇದನ್ನ ಮಾಡ್ತೀನಿ. ಆದರೂ ಮಾತ್ರ ನಾನು ಒಂದು ವಾರ ನೋಡ್ಕ ರೊಟ್ಟಿನ ಕಲಿತ್ ನೋಡ್ರಿ. ಬರೋದಿಲ್ಲ ಅಂತಂದ್ರೆ ಯಾವುದೂ ಬರೋದಿಲ್ಲ, ನಾವು ಮಾಡ್ತೀವಿ ಇಂಟ್ರೆಸ್ಟ್ ಇಟ್ಟಂದ್ರೆ ಎಂಥ ಕೆಲಸನೂ ನಾವು ಮಾಡ್ಬೋದು ನೋಡ್ರಿ, ಯಾವುದೇ ಕೆಲಸ ಆದರೂ ಆಯಿತು. ಕಲಿಯೋವರೆಗೂ ಮಹಾವಿದ್ಯೆ, ಕಲಿತಾದ್ಮೇಲೆ ಕೋತಿ ವಿದ್ಯೆ ಅಂತ ಹೇಳ್ತಾರಲ್ಲ ಹಂಗೆ ನೋಡ್ರಿ ಇದು. ಯಾವ ಕೆಲಸ ಆದ್ರೂ ಅಷ್ಟೆ, ಕಲಿಯೋವರೆಗೂ ನಮಗೆ ಕಷ್ಟ ಅಂತ ಅನಿಸ್ತತಿ, ಕಲಿತಾದ್ಮೇಲೆ ನೋಡ್ರಿ ಆರಾಮಾಗಿ ನಾವು ಕೆಲಸನ ಮಾಡ್ಬೋದು ನೋಡ್ರಿ. ಇವಾಗ ರೊಟ್ಟಿನ ಮಾಡಿದ್ದೀನಿ. ನಮ್ಮ ಮನೆಗೆ ಇವಾಗ ಇತ್ತೀಚೆಗೆ ಸ್ವಲ್ಪ ರೊಟ್ಟಿ ಮಾಡೋದನ್ನು ಕಡಿಮೆ ಮಾಡಿದ್ದೇವೆ, ಯಾಕಂತಂದ್ರೆ ನಮ್ಮ ಮನೆಯವರು ಯಾಕೋ ಅಷ್ಟೊಂದು ರೊಟ್ಟಿನ ಇಷ್ಟಪಡುವಾರ. ಈಗ ಬರೀ ಚಪಾತಿನ ಮಾಡಿಬಿಡ್ತಾನಲ್ಲ ಡೈಲಿ, ಹಾಗಾಗಿ ಚಪಾತಿನ ತಿಂದಿರ್ತೀವಿ. ವೀಕ್ಲಿ ಒನ್ಸ್ ಅಷ್ಟೇ ನಾನು ಇವಾಗ ರೊಟ್ಟಿ ಮಾಡತ್ತೇನೆ ನೋಡ್ರಿ. ಇವತ್ತು ನಾನು ಬೆಣ್ಣೆ ಕಡ್ದಿಟ್ಟಿದ್ನಿ ಹಿಂದಿನ ದಿವಸ, ಹಾಗಾಗಿ ಬಿಸಿ ಬಿಸಿ ಬೆಣ್ಣೆ ಖಾರ ರೊಟ್ಟಿ ತಿನ್ನಿರಿ ಅಂಥೇಳಿ ಅವ್ರಿಗೆ ಇವತ್ತು ನಾಷ್ಟಕ್ಕೆ ನಾನು ರೊಟ್ಟಿನ ಮಾಡೀನಿ. ಮಧ್ಯಾಹ್ನಕ್ಕೆ ಬದ್ನಿಕಾಯಿ ಪಲ್ಯ ಹಚ್ಕೊಂಡು ತಿಂದ್ರಾತಂತೇಳಿ ಬೆಣ್ಣೆ ಜೋಡಿ ಅವ್ರಿಗೆ ಹಚ್ಕೊಟ್ಟು ನೋಡ್ರಿ. ಅವ್ರ ತಿಂದ ಹೋದರು. ನಾನು ಅವತ್ತಿನ ದಿವಸ ಯಾವುದೇ ಥರ ವೀಡಿಯೋಸ್ನ ಮತ್ತೆ ಸ್ಟಾರ್ಟ್ ಮಾಡಲಿಲ್ಲ, ನನಗೂ ಸ್ವಲ್ಪ ಹುಷಾರಿಲ್ಲಕ್ಕಾಗಿ ನಾನು ಸ್ವಲ್ಪ ರೆಸ್ಟ್ ಮಾಡೀನಿ. ಹಾಗಾಗಿ ಇದು ಫ್ರೈಡೇ ವ್ಲಾಗ್ ನೋಡ್ರಿ. ಫ್ರೈಡೇ ಬೆಳಗ್ಗೆ ಎದ್ದ ತಕ್ಷಣ ಸಾನ್ವಿಗೇನು ಸ್ವಲ್ಪ ಕೆಮ್ಮು ಜ್ವರ ಎಲ್ಲ ಬಂದುಬಿಟ್ಟಿದ್ದು. ಆಕಿಗನು ಬೆಳಗ್ಗೆ ಎದ್ದು ಮತ್ತು ಸಿರಪ್ ಎಲ್ಲ ಹಾಕಿ ಆಕಿ ಹಿಂದಿನ ದಿವ್ಸದ ಹೋಮ್ವರ್ಕನ್ನು ಮಾಡಿರಲಿಲ್ಲ ರಾತ್ರಿ, ನನಗೆ ಹುಷಾರಿರಲಿಲ್ಲಲ್ಲ, ಹಾಗಾಗಿ ನಾನು ಮಾಡಿಸಿರಲಿಲ್ಲ. ಬೆಳಗ್ಗೆ ಎದ್ದು ಆ ಹೋಮ್ವರ್ಕ್ನ ಇವಾಗ ಮಾಡಕತ್ತಾಳು. ಇನ್ನು ಆಕಿಗೆ ಹೋಮ್ವರ್ಕ್ ಮಾಡಿಸಿ ರೆಡಿ ಮಾಡಿಸಿ ಸ್ಕೂಲಿಗೆ ಬಿಟ್ಟು ಬರ್ಬೇಕು ಆಕಿನ. ಇವತ್ತು ನನಗೆ ಹುಷಾರಿಲ್ಲಕ್ಕ ನಮ್ಮ ಮನೆಯವರು ಅಡುಗೆ ಎಲ್ಲ ಏನು ಮಾಡಬೇಡ, ಸರಿ ನಾನು ಹೊರಗಡೆನ ಊಟ ಮಾಡ್ಕೋತೀನಿ, ನೀನು ರೆಸ್ಟ್ ಮಾಡು, ಆದ್ರೆ ನಾಷ್ಟ ಒಂದ ಮಾಡಂತಂದರು. ಸರಿ ಅಂತೇಳಿ ಇವತ್ತು ನಾಷ್ಟಕ್ಕೆ ನಾನು ಶಾವಿಗೆ ಉಪ್ಪಿಟ್ಟನ್ನ ಮಾಡಾಕತ್ತೀನಿ ನೋಡ್ರಿ. ಇಲ್ಲಂತಂದ್ರೆ ಡೈಲಿ ಬೇಗ ಎದ್ದು ನಾನು ಚಪಾತಿನೇ ಜಾಸ್ತಿ ಮಾಡಿಬಿಟ್ಟಿರ್ತೇನೆ. ಈಗ ನಾಷ್ಟ ಎಲ್ಲಿ ಮಾಡೋದಂತೇಳಿ ಚಪಾತಿ ಪಲ್ಯ ಅದನ್ನು ನಾನು ತಿಂದುಬಿಟ್ಟಿರ್ತೀವಿ. ಆದ್ರೆ ಇವತ್ತು ನನಗೆ ಯಾಕೋ ಮಾಡೋಕ್ಕಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಅಡುಗೆ ಎಲ್ಲ ಮಾಡೋಕೆ. ನಮ್ಮ ಮನೆಯವ್ರೂ ಸರಿ ಆಯಿತು ಹುಷಾರಿಲ್ಲಲ್ಲ ನಿನಗೆ ಮಾಡಬೇಡ ಅಂತಂದರು. ನಾಷ್ಟಾರ ಬೇಕಲ್ಲ, ಇನ್ನು ಸಾನ್ವಿನೂ ಸ್ಕೂಲಿಗೆ ಹೋಗ್ತಾಳೆ ಅಂಥೇಳಿ ನಾಷ್ಟ ಶಾವಿಗೆ ಉಪ್ಪಿಟ್ಟು ಮಾಡೀನಿ ನಾನು.
ಉಪ್ಪಿಟ್ಟು ಮಾಡಿ ಇವಾಗ ಸಾನ್ವಿನ ಸ್ಕೂಲಿಗೆಲ್ಲ ರೆಡಿ ಮಾಡಿದ್ದೆ ನೋಡ್ರಿ. ಸಾನ್ವಿ ಇವಾಗ ಅವ್ರ ಅಪ್ಪನ ಹೆಸರು ಅಕ್ಕಿ ಹೆಸರು ಬರ್ಯಾಕೆ ಕಲ್ತಾಳ. ಅವು ಸ್ವಲ್ಪ ಲೆಟರ್ಸ್ ಅದಾವಲ್ಲ ಬೇಗ ಬರೆದು ಬಿಡ್ತಾಳು. ಆದ್ರೆ ನನ್ನ ಹೆಸ್ರು ಬರ್ಯಾಕ ನೋಡ್ರಿ ಸ್ವಲ್ಪ ಕಷ್ಟ ಆಗ್ತೈತೆ ಆಕಿಗೆ. ಆದ್ರೂ ನಾನು ನೋಡ್ರಿ ಬರೀತಾ ಕೇಳ್ಕೊಂಡು ಕೇಳ್ಕೊಂಡು ನನ್ನ ಹೆಸ್ರು ಬರ್ಯಾತಿದ್ಲು. ಅವ್ರ ಪಪ್ಪನ ಹೆಸ್ರು ಫುಲ್ ಬರ್ಯಾಕೆ ಬರೋದಿಲ್ಲ ಆಕಿಗೆ, ಶಿವಾನಂದ್ ಅಂತೇಳಿ ಬರೀ ಶಿವು ಅಂತ ಬರ್ದಾಳು. ಮತ್ತು ಅಕ್ಕಿ ಹೆಸ್ರು ಸಾನ್ವಿ ಅಂತ ಬರ್ದಾಳು. ನನ್ನ ಹೆಸ್ರು ಇವಾಗ ಕೇಳತ್ತಿದ್ಲು, ಏನಮ್ಮ ನಿನ್ನ ಹೆಸ್ರು ಅಂತೇಳಿ. ಅದಕ್ಕೆ ಇವಾಗ ನೋಡ್ರಿ ಲೆಟರ್ಸ್ ಎಲ್ಲ ಕೇಳ್ಕೊಂಡು ಕೇಳ್ಕೊಂಡು ನನ್ನ ಹೆಸರನ್ನು ಬರದ್ಲು. ಆಕಿನ ಸ್ಕೂಲಿಗೆ ಹೋಗಿ ಬಿಟ್ಟು ಬನ್ನಿ, ಸಾನ್ವಿನ ಬಿಟ್ಟು ಬಂದು ಸಣ್ಣ ಪುಟ್ಟ ಕ್ಲೀನಿಂಗ್ ಕೆಲಸನ ಮಾಡ್ಕೊಳಕತ್ತಿದ್ನಿ. ಮಧ್ಯಾಹ್ನ ಸಾನ್ವಿ ನಾನು ಇಬ್ಬರಲ್ಲ ಏನಾದರೂ ಅನ್ನ ಜುನ್ಕಾರ ಅನ್ನ ಸಾರು ಏನಾರ ಮಾಡ್ಕೊಂಡ್ರಾತಂತೇಳಿ ಫಸ್ಟ್ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳಕತ್ತಿದ್ನಿ. ಆರಾಮಿಲ್ಲ ಅಂತಂತೇಳಿ ನಾವು ಮನೆ ಕಸ ಗುಡ್ಸೋದು, ಬಾಂಡೆ ತಿಕ್ಕೋದು ಇದೆಲ್ಲ ಬಿಡೋಂಗೇನ ಇಲ್ಲ ನೋಡ್ರಿ. ಒಂದು ವೇಳೆ ಅಡುಗೆ ಮಾಡೋದು ಬಿಡ್ಬೋದು, ಬಿಟ್ಟು ಹೊರಗಡೆ ತರಿಸ್ಕೊಂಡು ತಿನ್ಬೋದು. ಆದರೆ ಈ ರೀತಿ ಕ್ಲೀನಿಂಗ್ ಕೆಲಸನ ಬಿಡೋಕ್ಕಾಗಂಗೇನ ಇಲ್ಲ. ಮನೆ ಕಸ ಗುಡಿಸ್ತಾ ಅಂತೂ ಹಾಗೆ ಇರೋಕ್ಕಾಗೋದಿಲ್ಲ. ಹಾಗಾಗಿ ನಾನು ಅವರಿಬ್ಬರು ಹೋದ್ಮೇಲೆ ಫಸ್ಟ ಎಲ್ಲನೂ ಬೆಡ್ ಅದು ಎಲ್ಲ ಕ್ಲೀನ್ ಮಾಡಿಕೊಂಡು ಮಿಷಿನ್ ಮೇಲಂತೂ ಏನೇನು ಸಿಗ್ತೈತಲ್ಲ ಅದನ್ನೆಲ್ಲ ತಂದು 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 ಇಟ್ಬಿಟ್ಟಿರ್ತೀವಿ. ದಿನ ಎಷ್ಟು ಸರಿ ಕ್ಲೀನ್ ಮಾಡ್ತೇನೆ ಮತ್ತು ಹಂಗೆ ಸಾನ್ವಿ ಅಂತೂ ಎಲ್ಲನೂ ಅಷ್ಟೇ ತಂದು ತಂದು ಅಲ್ಲೇ ಇಟ್ಬಿಡ್ತಾಳು. ಹಾಗಾಗಿ ಈ ಟೇಬಲ್ನ ನಾನು ರೂಮಲ್ಲಿ ಇಟ್ಟಿದ್ನಿ, ಅಲ್ಲಿ ಜಾಸ್ತಿ ನಾವು ಓಡಾಡಂಗಿಲ್ಲ ಅಂತೇಳಿ. ಆದ್ರೆ ಅಲ್ಲಿ ಹೊಲ್ಯಾಕೆ ಬೆಳಕು ಬರ್ವಾತಂತೇಳಿ ತಂದು ಇಟ್ಟಿನಿ. ಅಲ್ಲಿ ಆಕಿ ಆಟ ಸಾಮಾನಾಗಿರ್ಬೋದು, ಬುಕ್ಕು ಏನೇನು ಸಿಗ್ತೈತೆ ಆಕಿ ಕೈಗೆ ಎಲ್ಲನೂ ತೊಗೊಂಡು ಹೋಗಿ ಹೋಗಿ ಟೇಬಲ್ ಮೇಲೆ ಇಡ್ತಾಳೆ ಆಕಿ. ಹಾಗಾಗಿ ಆ ಟೇಬಲ್ನ ನಾನು ಡೈಲಿ ಕ್ಲೀನ್ ಮಾಡಬೇಕಾಗ್ತತಿ. ಇವಾಗ ಕಸ ಗುಡ್ಸತ್ತೆ ನೋಡ್ರಿ. ಇವತ್ತು ಆರಾಮಿಲ್ಲಕ್ಕ ನಾನು ಮನೆ ಎಲ್ಲ ಏನು ಒರ್ಸಕ್ಕೆ ಹೋಗಲಿಲ್ಲ, ಬರೀ ಕಸ ಅಷ್ಟೇ ಗುಡಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿರಾತು ಅಂತೇಳಿ ಅಂದ್ಕೊಂಡು ನಮ್ಮ ಮನೆಯವ್ರು ಮಾತ್ರೆ ತಂದು ಕೊಟ್ಟಿದ್ರು ನನಗೆ. ಸ್ವಲ್ಪ ಮಾತ್ರೆ ತೊಗೊಂಡು ಮಲಗು ಆರಾಮಾಗ್ತಿ ಅಂತೇಳಿ. ಯಾಕಂದ್ರೆ ಲಾಸ್ಟ್ ಟೈಮ್ ನನಗೆ ಆರಾಮಿಲ್ದಾಗ ಸಿಕ್ಕಾಪಟ್ಟೆ ಹುಷಾರು ತಪ್ಪಿಟ್ಟಿದ್ನಿ. ಅವಾಗಂತೂ ನಾನು ನೋಡ್ರಿ ಒಂದು ಫಿಫ್ಟೀನ್ ಡೇಸ್ ಅಂತೂ ಹೇಳೇ ಇಲ್ಲ, ಭಾಳ ಅಂದ್ರೆ ಭಾಳ ಹುಷಾರಿರಲಿಲ್ಲ. ನಮ್ಮ ಮನೆಯವ್ರಿಗೆ ಮತ್ತೆ ಭಯ, ಹಾಗೇನಾದರೂ ಆಗಿ ಮಲಗಿಬಿಟ್ಲಂದ್ರೆ ಈಕೆ ಏನು ಮಾಡೋದು ಅಂತೇಳಿ ನಿನ್ನೆ ಗುಳಿಗೆ ತಂದು ಕೊಟ್ಟಿದ್ರು ನೋಡ್ರಿ ನನಗೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ರದ್ದು ನಾಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ನಾನು ಇನ್ನೂ ಮಾಡ್ಬೇಕು ನೋಡ್ರಿ ನಾಷ್ಟ. ಈಗ ಟೈಮ್ ಬಂದು ಟೆನ್ ಫಾರ್ಟಿ ಆಗೈತಿ. ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೇನಿ. ಯಾಕಂತಂದ್ರೆ ನನಗಂತೂ ಸಿಕ್ಕಾಪಟ್ಟೆ ನೆಗಡಿ, ಗಂಟ್ಲು ನೋವು, ಮೈಕೈ ನೋವು ಎಲ್ಲ ಬಂದ್ಬಿಟ್ಟತಿ, ಏನು ಕೆಲಸ ಮಾಡೋಕ್ಕಾಗವತ್ತು. ಆದರೂ ನಾನು ಸಣ್ಣ ಪುಟ್ಟ ಏನು ಮೇನ್ ಕೆಲಸಗಳು ಡೈಲಿ ರುಟೀನ್ ಮಾಡಬೇಕಲ್ಲ, ಅದನ್ನು ಮಾಡಿ ಮುಗಿಸಿದ್ದೇನೆ. ಇವತ್ತು ಮನೆ ಒರೆಸ್ಲಿಲ್ಲ ನೋಡ್ರಿ, ಕಸ ಅಷ್ಟೇ ಗುಡ್ಸೀನಿ. ಯಾಕಂದ್ರೆ ಆಗ್ತಾನೇ ಇಲ್ಲ ನನಗೆ, ಹಾಗಾಗಿ ಬರೀ ಕಸ ಅಷ್ಟೇ ಗುಡ್ಸೀನಿ. ಪೂಜೆನೂ ನಮ್ಮ ಮನೆಯವರ ಸಿಂಪಲಾಗಿ ಮಾಡಿ ಹೋಗ್ಯಾರ. ಇವತ್ತು ಫ್ರೈಡೇ, ನಾನು ಫುಲ್ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿರ್ತೀನಿ. ಆದ್ರೆ ಇವತ್ತು ನನಗೆ ಹುಷಾರಿಲ್ಲಕ್ಕಾಗಿ ಇನ್ನು ತಲೆ ಸ್ನಾನ ಮಾಡಿರೋದು ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತದೆ ಅಂತೇಳಿ ನಾನು ಅಷ್ಟೇ ನಮ್ಮ ಮನೆಯವ್ರಿಗೆ ಸಿಂಪಲಾಗಿ ಪೂಜೆ ಮಾಡಿಬಿಟ್ರಿ. ಇನ್ನೇನು ಅಮಾವಾಸ್ಯೆ ಬಂತಲ್ಲ, ಅಮಾವಾಸ್ಯೆ ನಾನೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ತೇನೆ ಅಂತ ಹೇಳಿ, ಹಾಗಾಗಿ ಅವರು ಸಿಂಪಲಾಗಿ ಪೂಜೆನ ಮಾಡಿ ಹೋಗಿದ್ದಾರೆ ನೋಡಿರಿ. ಇನ್ನು ಮಧ್ಯಾಹ್ನಕ್ಕೆ ನನಗೆ ಸಾನ್ವಿಗೆ ಏನಾದರೂ ತಿನ್ನಕ್ಕೆ ಮಾಡ್ಕೋಬೇಕು ಅಷ್ಟೈತಿ. ನಮ್ಮ ಮನೆಯವ್ರು ನನಗೆ ಹುಷಾರಿಲ್ಲಕ್ಕಾಗಿ ನಾನು ಹೊರಗಡೆನ ತಿನ್ಕೋತೀನಿ, ಏನು ಮಾಡಬೇಡ ಅಂದಿದ್ರು. ಹಾಗಾಗಿ ಬರೀ ಶಾವಿಗೆ ಉಪ್ಪಿಟ್ಟು ಮಾಡಿ ಅವರೆಲ್ಲ ತಿಂದು ಹೋದರು. ನಾನಿನ್ನೂ ತಿಂದಿಲ್ಲ, ಇವಾಗ ತಿನ್ನಬೇಕು.
ಈಗ ಒಂದು ಸಿಂಪಲ್ ವ್ಲಾಗ್ ಆಯ್ತು ನೋಡ್ರಿ ಇದು. ಯಾಕಂತಂದ್ರೆ ನಾನು ಹುಷಾರಾಗಿದ್ದೆ ಅಂದ್ರೆ ಏನಾದರೂ ಒಂಥರ ಡಿಫ್ರೆಂಟಾಗಿ ವೀಡಿಯೋಸ್ ಮಾಡೋಕೆ ನಾನು ಟ್ರೈ ಮಾಡ್ತೀನಿ. ಆದ್ರೆ ನನಗೆ ಎನರ್ಜಿನೇ ಇಲ್ಲ ವೀಡಿಯೋಸ್ ಮಾಡೋಕೆ. ಆದರೂ ನಾನು ವೀಡಿಯೋಸ್ ಹಾಕೋದು ಮಿಸ್ ಮಾಡಬಾರ್ದು ಅಂತೇಳಿ ನಾನು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡೇನಿ. ಅದನ್ನು ಎರಡು ದಿವಸದ ವೀಡಿಯೋನ ನಾನು ಶೇರ್ ಮಾಡ್ಕೊಳಕತ್ತೀನಿ. ನಾನು ಹುಷಾರಾದ್ನೆ ಅಂದ್ರೆ ಮತ್ತು ಒಳ್ಳೊಳ್ಳೆ ವೀಡಿಯೋಸು, ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋಕೆ ಟ್ರೈ ಮಾಡ್ತೀನಿ. ಈ ಸಿಂಪಲ್ ಆಗಿರೋ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ ಮತ್ತು ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಮತ್ತೆ ಸಿಗ್ತೀನಿ ನಿಮ್ಗೆ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.